ಪ್ರಜ್ವಲ್ ರೇವಣ್ಣನ್ ಥರ ನೀನು ಜೈಲ್ಗೆ ಹೊಟ್ಟೋಗ್ಬಿಡ್ತೀಯ ಅಂತ ಹೇಳಿದ್ಯಲ್ಲ, ಆ ವಿಡಿಯೋ ಏನಾರ ನೀನ್ ಮಾಡಿದ್ಯಾ? ಇಷ್ಟೊಂದು ನಿಖರವಾಗಿ ನೀನು ಹೇಳ್ತಾ ಇದೀಯ ಅಂತ ಹೇಳಿದ್ರೆ ನೀನು ಮೋಸ್ಟ್ಲಿ ವಿಡಿಯೋ ಎಲ್ಲ ನೀನೇ ಮಾಡಿರ್ಬೇಕು ಅಂತ ಕಾಣಿಸುತ್ತೆ. ಹನಿ ಟ್ರಾಪ್ ಏನಾರು ಮಾಡ್ತಾ ಇದೀಯಾ ಅಂತ ನನಗೆಲ್ಲ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾವುದೇ ಒಬ್ಬ ರಾಜಕಾರಣಿ ಆಗ್ಲಿ ಅವನ ಕುಟುಂಬವನ್ನ ಹೇಳ್ಕೊಳ್ಳುವಂಥದ್ದು, ಅವನ ವೈಯಕ್ತಿಕ ಜೀವನಗಳನ್ನ ಹೇಳ್ಕೊಳ್ಳುವಂಥದ್ದಲ್ಲ. ಅವ್ರು ಮಾಡಿರೋ ಅಭಿವೃದ್ಧಿ ಬಗ್ಗೆ ಅವರು ಕಾನೂನಾತ್ಮಕವಾಗಿ ಯಾವ್ದಾರು ಲಂಚ ತಗೊಂಡಿದ್ದೀರಾ? ಅದನ್ನೇನಾರು ಹಿಡಿದಿದ್ಯಾ? ಬೆಂಗಳೂರು ಮೈಸೂರು ಮಾಡಿದ್ಯಾರು? ಏರ್ಪೋರ್ಟ್ ವಿಸ್ತರಣೆ ಮಾಡಿದ್ಯಾರು? ಇಂಕಲ್ ಫ್ಲೈಓವರ್ ಮಾಡಿದಂತ ಸಂದರ್ಭದಲ್ಲಿ ಹೋರಾಟ ಮಾಡಿದ್ಯಾರು? ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದಿರಲ್ಲಪ್ಪ, 12 ಟ್ರೈನ್ ತಂದಿದ್ದಾರೆ ಹೊಸ ರೈಲ್ಗಳನ್ನ, ಅದ್ರ ಬಗ್ಗೆ ತಗೊಂಬಂದ್ ಕೂತ್ಕೋ. ನಿನಗೆ ಎಲ್ಲೋ ಒಂದ್ ಕಡೆ ಗೌರವ ಕೊಡ್ಬೇಕು ಅಂತಿತ್ತು, ನಿನಗೆ ಆ ಗೌರವನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ನೀನು ಹನಿ ಟ್ರಾಪ್ ಮಾಡುವಂತ ವ್ಯಕ್ತಿ ಅಂತ ಕಾಣಿಸ್ತಾ ಇದೆ ನನಗೆಲ್ಲ. ಮತ್ತೆ ಇನ್ನೊಂದು, ಪ್ರತಾಪ್ ಸಿಂಹ ಅವ್ರ ಬಗ್ಗೆ ನೀನು ಯಾವುದೋ CD ಬಂದ್ಬಿಡ್ತದೆ, ಸ್ಟೇ ತಂದಿದ್ಯಾ, ಅದೇನಾರ ಬಿಟ್ಬಿಟ್ರೆ ಪ್ರಜ್ವಲ್ ರೇವಣ್ಣನ್ ಥರ ನೀನು ಜೈಲ್ಗೆ ಹೊಟ್ಟೋಗ್ಬಿಡ್ತೀಯ ಅಂತ ಹೇಳಿದ್ಯಲ್ಲ, ಆ ವಿಡಿಯೋ ಏನಾರ ನೀನು ಮಾಡಿದ್ಯಾ? ಇಷ್ಟೊಂದು ನಿಖರವಾಗಿ ನೀನು ಹೇಳ್ತಾ ಇದೀಯ ಅಂತ ಹೇಳಿದ್ರೆ ನೀನು ಮೋಸ್ಟ್ಲಿ ವಿಡಿಯೋ ಎಲ್ಲ ನೀನೇ ಮಾಡಿರಬೇಕು ಅಂತ ಕಾಣಿಸುತ್ತೆ. ಹನಿ ಟ್ರಾಪ್ ಏನಾದ್ರು ಮಾಡ್ತಾ ಇದೆಯಾ ಅಂತ ನನಗೆಲ್ಲ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕೆಂದರೆ ನೀನು ನನ್ನ ಬಳಿನೇ ಇದೆ ಅಂತ ಹೇಳಿದ್ಯಾ, ನನ್ನ ಬಳಿನೇ ಇದೆಯಾ ಅಂದರೆ ಅದು ನಿನ್ನ ಮೊಬೈಲಲ್ಲಿ ಇರಬೇಕು. ನೀನು ಯಾರನ್ನೋ ಬಿಟ್ಟು ಹನಿ ಟ್ರಾಪ್ ಮಾಡಿದ್ಯಾ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಎಲ್ಲದಕ್ಕಿಂತ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತೀನಿ, ದಯವಿಟ್ಟು ಯಾವುದೇ ಒಬ್ಬ ರಾಜಕಾರಣಿ ಆಗಲಿ ಅವನ ಕುಟುಂಬನ ಹೇಳ್ಕೊಳ್ಳುವಂಥದ್ದು, ಅವನ ವೈಯಕ್ತಿಕ ಜೀವನಗಳನ್ನು ಹೇಳ್ಕೊಳ್ಳುವಂಥದ್ದಲ್ಲ. ಅವ್ರು ಮಾಡಿರೋ ಅಭಿವೃದ್ಧಿ ಬಗ್ಗೆ ಅವರು ಕಾನೂನಾತ್ಮಕವಾಗಿ ಯಾವ್ದಾರು ಲಂಚ ತಗೊಂಡಿದ್ದೀರಾ? ಅದನ್ನೇನಾರು ಹಿಡಿದಿದ್ಯಾ? ಇಲ್ಲ ಏನಾರು ಅವರು ಡೆವಲಪ್ಮೆಂಟ್ ಮಾಡಿಲ್ಲ ಅನ್ನೋದಕ್ಕೇನೆ ಸಾಬೀತುಪಡಿಸೋದಾದರೆ ಪ್ರೆಸ್ ಮೀಟ್ ಮಾಡಿ ದಾಖಲಾತಿ ಸಮೇತ ಬಂದು ಕೂತ್ಕೋ. ಬೆಂಗಳೂರು ಮೈಸೂರು ಮಾಡಿದ್ಯಾರು? ಏರ್ಪೋರ್ಟ್ ವಿಸ್ತರಣೆ ಮಾಡಿದ್ಯಾರು? ಇಂಕಲ್ ಫ್ಲೈಓವರ್ ಮಾಡೋದಂಥ ಸಂದರ್ಭದಲ್ಲಿ ಹೋರಾಟ ಮಾಡಿದ್ಯಾರು? ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀರಲ್ಲಪ್ಪ, 12 ಟ್ರೈನ್ ತಂದಿದ್ದಾರೆ ಹೊಸ ರೈಲ್ಗಳನ್ನ, ಅದ್ರ ಬಗ್ಗೆ ತಗೊಂಬಂದು ಕೂತ್ಕೋ. ಇದ್ರೆ ಎಲ್ಲ ಕಾಂಗ್ರೆಸ್ ಸರ್ಕಾರನೇ ಮಾಡಿದ್ದು ಅಲ್ಲ ರೀ. 60 ವರ್ಷ ದೇಶನ ಕೊಳ್ಳೆ ಹೊಡೆದಿದ್ದೀರಿ, ಕಾಂಗ್ರೆಸ್ ಸರ್ಕಾರ ಮಾಡಿರೋದೇನು ಅಂತ ಗೊತ್ತಿದೆ. ನಮ್ಮ BJP ಸರ್ಕಾರದ ಬಗ್ಗೆ, ನಮ್ಮ BJP ಮುಖಂಡರುಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ನಾಲಿಗೆ ಹಿಡ್ಕೊಂಡು ನೀನು ಮಾತಾಡಬೇಕಾಗ್ತದೆ. ನಿನಗೆ ಎಲ್ಲೋ ಒಂದು ಕಡೆ ಗೌರವ ಕೊಡಬೇಕು ಅಂತಿತ್ತು, ನಿನಗೆ ಆ ಗೌರವನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ನೀನು ಹನಿ ಟ್ರಾಪ್ ಮಾಡುವಂಥ ವ್ಯಕ್ತಿ ಅಂತ ಕಾಣಿಸ್ತಾ ಇದೆ ನನಗೆಲ್ಲ. ನೀವೆಲ್ಲ ಕಾಂಗ್ರೆಸ್ ಅವರು ಇದನ್ನೊಂದು ಇದನ್ನು ಬಿಸ್ನೆಸ್ ಮಾಡ್ಕೊಬಿಟ್ಟಿದ್ದೀರಾ ಅಂತ ಕಾಣಿಸ್ತಾ ಇದೆ ನನಗೆಲ್ಲ. ಅನುಮಾನ ವ್ಯಕ್ತವಾಗ್ತಾ ಇದೆ. ಅದನ್ನು ನೀನು ಹೇಳಬೇಕು. ಅದು ಯಾವುದಿದೆ ನಿನ್ನ ಹತ್ರ? ಮೊಬೈಲಲ್ಲಿ ನೀನು ವೀಡಿಯೋ ಮಾಡಿದ್ದೀನಿ ಅಂದಲ್ಲ, ನಿನ್ನ ಮೊಬೈಲಲ್ಲಿ ಇದೆ ಅಂದಲ್ಲ, ಅದನ್ನು ತೋರಿಸು ನೋಡೋಣ. ವೈಯಕ್ತಿಕ ಜೀವನಕ್ಕೆ ಯಾರೇ ಆಗಿರಲಿ ಅದಕ್ಕೆ ದಯವಿಟ್ಟು ಗಮನ ಹರಿಸ್ಬಾರ್ದು. ಏನೇ ಇದ್ದರೂ ರಾಜಕೀಯದಲ್ಲಿ ನೋಡ್ರಿ, ಯಾವುದೇ ಒಂದು ಕಚೇರಿ ಆದರೂ ಅಷ್ಟೇ ಅವ್ರದ್ದೇ ಆದಂಥ ವೈಯಕ್ತಿಕ ಜೀವನಗಳಿರ್ತದೆ. ಒಬ್ಬ ಸರ್ಕಾರಿ ನೌಕರ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ತನಕ ಅವನ ಆಫೀಸಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅದನ್ನು ಕೇಳುವಂಥದ್ದು. ಅದನ್ನು ಬಿಟ್ಟು ಅವನು ಸಂಜೆ 5:30 ಮೇಲೆ ಆಫೀಸ್ನ ಬಿಟ್ಟು ಅವನ ವೈಯಕ್ತಿಕ ಜೀವನದಲ್ಲಿ ಅವ್ನು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಅವನಿಗೆ ಸ್ವತಂತ್ರ ಇದೆ. ಹಂಗನ್ಬಿಟ್ಟು ನಾನು ಸರ್ಕಾರಿ ಉದ್ಯೋಗಿ ಅಂತ ಹೇಳ್ಬಿಟ್ಟು ಅವನೇನು ಮಾಡೋದೇ ಇಲ್ವಾ? ವೈಯಕ್ತಿಕ ಜೀವನಗಳನ್ನ ಎಳ್ಕೋಬಾರ್ದು.